ಎಲ್ಲರಿಗೂ ನಮಸ್ಕಾರಗಳು. ಸಾಕ್ಷಿ ಕಿಚನ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಟೇಸ್ಟಿಯಾಗಿ ಹಾಗೆ ಈಸಿಯಾಗಿ ಹೆಲ್ತಿಯಾಗಿ ಮಕ್ಕಳು ಇಷ್ಟಪಟ್ಟು ತಿನ್ನುವಂತಹ ರೆಸಿಪಿನ ತೋರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಮಕ್ಕಳಿಗೆ ಚಪಾತಿ ಅಂದ್ರೆ ಇಷ್ಟ ಆಗಲ್ಲ ಅಲ್ವಾ? ಮೂರು ಹೊತ್ತು ಚಪಾತಿ ಕೊಟ್ಟರೆ ತಿನ್ನೋದಕ್ಕೆ ಅಷ್ಟೊಂದು ಇಷ್ಟಪಡಲ್ಲ. ಈ ತರ ನೀವು ಚಪಾತಿ ಮನೇಲಿ ಮಿಕ್ಕಿದಾಗ ಈ ತರ ಮಾಡ್ಕೊಡಿ, ಸಖತ್ತಾಗಿ ಚೆನ್ನಾಗಿ ಇಷ್ಟಪಡ್ತಾರೆ. ಹಾಗೆ ಸೂಪರ್ ಆಗಿದೆ ಟೇಸ್ಟ್ ಮಾತ್ರ. ನಮ್ಮನೇಲಿ ನಾನು ಫಸ್ಟ್ ಟೈಮ್ ಮಾಡಿದಾಗ ನನ್ನ ಮಕ್ಳು ಚಪಾತಿ ತಿನ್ನಲ್ಲ ಅಂತ ಹೇಳಿದ್ರು ಸಹ ಎರಡೆರಡು ಚಪಾತಿನ ಈ ತರ ಮಾಡ್ಕೊಟ್ಟಾಗ ತಿಂದಿದ್ರು. ಮಿಕ್ಕಿರೋ ಚಪಾತಿಯಲ್ಲಿ ಈ ಸ್ನಾಕ್ಸ್ ಮಾಡ್ಕೋಬಹುದು. ಹಾಗಿದ್ರೆ ಬನ್ನಿ ಈ ಸ್ನಾಕ್ಸ್ ರೆಸಿಪಿ ಯಾವ ತರ ಮಾಡೋದು ಅಂತ ತೋರಿಸ್ಕೊಟ್ಬಿಡ್ತೀನಿ. ನೋಡಿ, ನಾನಿಲ್ಲಿ ಮಧ್ಯಾಹ್ನ ಮಾಡಿರೋ ಚಪಾತಿ ಎರಡಿದೆ, ಎರಡು ಚಪಾತಿ ತಗೊಂಡಿದ್ದೆ. ನಿಮಗೆ ಏನಾದ್ರು ಫ್ರೆಶ್ ಆಗಿ ಬೇಕಾದ್ರೆ ನೀವು ಫ್ರೆಶ್ ಆಗಿ ಚಪಾತಿನ ಸಹ ಮಾಡ್ಕೋಬಹುದು ಈ ಈವ್ನಿಂಗ್ ಸ್ನಾಕ್ಸ್ಗೆ. ಇವಾಗ ಇದಕ್ಕೆ ನಾನು ಪಿಜ್ಜಾ ಸಾಸ್ ಬರುತ್ತಲ್ಲ, ಪಿಜ್ಜಾ ಸಾಸ್ನ ಹಾಕೊಂತ ಇದ್ದೀನಿ. ಪಿಜ್ಜಾ ಸಾಸ್ ಇಲ್ಲ ಅಂದ್ರೆ ಸೆಜ್ವಾನ್ ಸಾಸ್ ಬರುತ್ತೆ ನೋಡಿ, ಅದನ್ನು ಸಹ ಹಾಕೋಬಹುದು. ಪಿಜ್ಜಾ ಸಾಸ್ ಆದ ತಕ್ಷಣ ಇದಕ್ಕೆ ಮಯೋನೀಸ್ ಸಾಸ್ ಹಾಕೊಂತ ಇದ್ದೀನಿ. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಪಿಜ್ಜಾ ಸಾಸು ಹಾಗೆ ಮಯೋನೀಸ್ ಸಾಸು ನೀಟಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ತರ ನೀಟಾಗಿ ಚಪಾತಿಗೆ ಪೂರ್ತಿಯಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದ್ರ ಮೇಲೆ ನಾವು ತರಕಾರಿನ ಇಟ್ಕೋಬೇಕು. ನಿಮ್ಗೆ ಯಾವ ತರಕಾರಿ ಬೇಕು ಅದನ್ನ ಹಾಕೊಳ್ಳಿ. ನಾನಿಲ್ಲಿ ಫಸ್ಟಿಗೆ ಕ್ಯಾಪ್ಸಿಕಮ್ ಹಾಕೊಂತ ಇದ್ದೀನಿ. ಈ ಅರ್ಧ ಭಾಗ ಮಾತ್ರ ಹಾಕೋಬೇಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಈ ಸ್ನಾಕ್ಸ್ ಮಾತ್ರ, ಮಕ್ಳಿಗೆ ಮಾತ್ರ ತುಂಬಾನೇ ಇಷ್ಟ ಆಗುತ್ತೆ. ಇವಾಗ ಏನ್ ಮಳೆ ಶುರು ಆಗ್ಬಿಟ್ಟಿದೆ ಅಲ್ಲ, ಸ್ಕೂಲಿಂದ ಬಂದ ತಕ್ಷಣ ಈ ತರ ನಾವು ಏನಾದ್ರೂ ಮಕ್ಳಿಗೆ ಮಾಡ್ಕೊಟ್ರೆ ಮಾತ್ರ ಇಷ್ಟಪಟ್ಟು ತಿಂತಾರೆ. ಚಪಾತಿ ತಿನ್ನಲ್ಲ ತಿನ್ನಲ್ಲ ನೋಡಿ ಅಂತ ಮಕ್ಳಿಗೆ ಈ ತರ ನೀವು ಮಾಡ್ಕೊಡಿ, ತುಂಬಾ ಇಷ್ಟಪಡ್ತಾರೆ. ನೋಡಿ, ಇವಾಗ ನಾನು ಟೊಮೆಟೊ ಇಟ್ಕೊಂಡೆ. ಟೊಮೆಟೊ ಆದ್ಮೇಲೆ ಈರುಳ್ಳಿ ಹಾಕೊಂತ ಇದ್ದೀನಿ. ಸ್ಲೈಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ತರ ಬೇಕೋ ಆ ತರ ಕಟ್ ಮಾಡಿ ಹಾಕೊಳ್ಳಿ ನೀವು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತರಕಾರಿನ ಹಾಕೋಬಹುದು ಇದಕ್ಕೆ. ಹಾಗೆ ಇಲ್ಲಿ ಕ್ಯಾಬೇಜ್ ಹಾಕೊಂತ ಇದ್ದೀನಿ. ಕ್ಯಾಬೇಜ್ ಇಲ್ಲ ಅಂದ್ರೆ ನಿಮ್ಗೆ ಪನ್ನೀರ್ ಹಾಕೊಳ್ಳಿ, ಸ್ವೀಟ್ ಕಾರ್ನ್ ಹಾಕೋಬಹುದು, ಇದು ಬೀಟ್ರೋಟ್ ಬರುತ್ತಲ್ಲ ಬೀಟ್ರೋಟ್ನ ಹಾಕೋಬಹುದು, ಕ್ಯಾರೆಟ್ ಹಾಕೋಬಹುದು. ನಾನಿಲ್ಲಿ ಕ್ಯಾಬೇಜ್ ಹಾಕೊಂತ ಇದ್ದೀನಿ ಇವಾಗ. ಇದಾದ್ಮೇಲೆ ಇದಕ್ಕೆ ಮೇಲ್ಗಡೆ ಉಪ್ಪನ್ನ ಸ್ಪ್ರಿಂಕಲ್ ಮಾಡ್ಕೋಬೇಕು. ಯಾಕಂದ್ರೆ ನಾವಿಲ್ಲಿ ಉಪ್ಪೇನು ಹಾಕೊಂಡಿಲ್ಲ, ಯಾವುದೇ ತರಕಾರಿನೂ ಬೇಯಿಸ್ಕೊಂಡಿಲ್ಲ ಅಲ್ವಾ, ಅದಕ್ಕೋಸ್ಕರ ಉಪ್ಪು ಹಾಕೊಂತ ಇದ್ದೀನಿ. ಹಾಗೆ ಅಚ್ಚ ಖಾರದ ಪುಡಿನ ಸ್ಪ್ರಿಂಕಲ್ ಮಾಡ್ಕೊಂತ ಇದ್ದೀನಿ.
ಹಾಗೆ ಅಚ್ಕರದ ಪುಡಿ ಆದ ತಕ್ಷಣ ಚಿಲ್ಲಿ ಫ್ಲೇಕ್ಸ್ ಬರುತ್ತೆ ನೋಡಿ. ಈ ಪಿಜ್ಜಾ ಪಿಜ್ಜಾ ತಗೊಂಬಂದಾಗ ಈ ತರ ಚಿಲ್ಲಿ ಫ್ಲೇಕ್ಸ್ ಎಲ್ಲ ಎಕ್ಸ್ಟ್ರಾನೇ ಕೊಟ್ಟಿರ್ತಾರೆ ಅಂತ ಇಂಥವನ್ನ ನೀವು ಎತ್ತಿಕೊಂಡ್ರೆ ಈ ತರ ರೆಸಿಪಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡಿ, ಇವಾಗ ಚಿಲ್ಲಿ ಫ್ಲೇಕ್ಸ್ ಹಾಕೊಂತ ಇದ್ದೀನಿ. ಹಾಗೆ ಅದ್ರ ಜೊತೆಗೇನೆ ಆರಿಗೇನೇನು ಕೊಟ್ಟಿರ್ತಾರೆ ಅಲ್ಲ, ಅದನ್ನು ಸಹ ಒಂದ್ ಸ್ವಲ್ಪ ಹಾಕೊಂತ ಇದ್ದೀನಿ. ಈ ಡೊಮಿನೋಸ್ ಪಿಜ್ಜಾದಲ್ಲಿ ಯಾವ ತರ ಕೊಟ್ಟ ಕೊಡ್ತಾರ ನೋಡಿ, ಅದೇ ತರ ಟೇಸ್ಟ್ ಬಂದಿರುತ್ತೆ ಇದು ಚಪಾತಿ ಮಾತ್ರ. ಹಾಗೆ ಇದಕ್ಕೆ ಹಾಗೆ ಇದಕ್ಕೆ ಇವಾಗ ಮೇಲ್ಗಡೆ ಚೀಸ್ನ ತುರಿದ್ಬಿಟ್ಟು ಹಾಕೋಬೇಕು. ಚೀಸ್ ಇಷ್ಟಪಡೋರಾದ್ರೆ ಜಾಸ್ತಿ ಹಾಕೊಡಿ, ತುಂಬಾನೇ ಚೆನ್ನಾಗಿರುತ್ತೆ ಇದು ಮಾತ್ರ. ಈ ಆ್ಯಡ್ಗಳೆಲ್ಲ ತೋರಿಸ್ತಾ ಇರ್ತಾರೆ ನೋಡಿ ಚಪಾತಿದು, ಅದೇ ತರನೇ ಇರುತ್ತೆ. ಮನೆಯಲ್ಲಿ ಉಳ್ದಿರೋಂಥ ಚಪಾತಿಯಲ್ಲಿ ಇದನ್ನ ನಾವು ಮಾಡ್ಕೋಬಹುದು. ನೋಡಿ, ಇದನ್ನ ಇವಾಗ ನಾವು ಈ ತರ ಫೋಲ್ಡ್ ಮಾಡ್ಕೋಬೇಕು. ಈ ತರ ಫೋಲ್ಡ್ ಮಾಡ್ಕೊಂಡು ನೋಡಿ, ಇದನ್ನ ಇವಾಗ ಈ ತರ ಫೋಲ್ಡ್ ಮಾಡ್ಕೊಂಡಿದೀವಲ್ಲ, ಇದಕ್ಕೆ ಮೇಲ್ಗಡೆ ನಾವು ಬೆಣ್ಣೆ ಹಾಕ್ಬೇಕಾಗತ್ತೆ. ನಾನಿಲ್ಲಿ ಬೆಣ್ಣೆ ಹಾಕೋದಕ್ಕೆ ಚಿಕ್ಕದಾಗಿ ಬೆಳ್ಳುಳ್ಳಿಯನ್ನ ಕಟ್ ಮಾಡಿ ಇಟ್ಕೊಂಡಿದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿನ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದೀನಿ. ಇದಕ್ಕೆ ಇವಾಗ ಬೆಣ್ಣೆನ ಸೇರಿಸ್ಕೋಬೇಕು. ಈ ತರ ಮೇಲ್ಗಡೆ ಬೆಣ್ಣೆ ಬೆಳ್ಳುಳ್ಳಿ ಬೆಣ್ಣೆನ ಹಾಕ್ಬಿಟ್ರೆ ತುಂಬಾ ಚೆನ್ನಾಗಿ ಘಮನು ತುಂಬಾ ಚೆನ್ನಾಗಿ ಬರ್ತಾ ಇರುತ್ತೆ, ಫ್ಲೇವರು ಸಹ ತುಂಬಾ ಚೆನ್ನಾಗಿ ಬರ್ತಾ ಇರುತ್ತೆ. ಈ ಪಿಜ್ಜಾ ಎಲ್ಲ ತಿಂತಾ ಇರುವಾಗ ಯಾವ ತರ ಫೀಲ್ ಆಗುತ್ತೆ ನೋಡಿ, ಅದೇ ತರನೇ ಇದನ್ನು ಸಹ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ತರ ಮಿಕ್ಸ್ ಮಾಡ್ಕೋಬೇಕು. ಬೆಣ್ಣೆ ಗಟ್ಟಿಯಾಗಿರೋದ್ರಿಂದ ನೀವು ಬೇಕಾದ್ರೆ ಒಂದ್ ಸ್ವಲ್ಪ ಮೆಲ್ಟ್ ಮಾಡಿ ಸಹ ಇದನ್ನ ಹಾಕೊಳ್ಳಿ. ನೋಡಿ, ನಾನು ಸಹ ಒಂದ್ ಸ್ವಲ್ಪ ಬೆಣ್ಣೆನ ಬಿಸಿ ಮಾಡ್ಕೊಂಡು ತಗೊಂಬಂದಿದ್ದೀನಿ. ಇದನ್ನ ಇವಾಗ ನೀಟಾಗಿ ಇದ್ರ ಮೇಲೆ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಈ ಗಟ್ಟಿ ಬೆಣ್ಣೆ ಆದ್ರೆ ಇದಕ್ಕೆ ನೀಟಾಗಿ ಅಪ್ಲೈ ಆಗಲ್ಲ, ಅದಕ್ಕೋಸ್ಕರ ಈ ತರ ಸ್ವಲ್ಪ ಕರ್ಗಿಸ್ಕೊಂಡು ತಗೊಂಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಇವಾಗ ತವನು ಸಹ ಬಿಸಿಗಿಟ್ಟಿದ್ದೀನಿ. ಇದಕ್ಕೊಂದ್ ಸ್ವಲ್ಪ ಬೆಣ್ಣೆನ ಹಾಕೊಂಡ್ಬಿಡೋಣ. ನಾನಿಲ್ಲಿ ಚಪಾತಿ ಬೇಯಿಸುವಾಗ ಎಣ್ಣೆ ಏನು ಹಾಕಿ ಬೇಯಿಸಿಲ್ಲ, ಹಂಗೇನೆ ಬೇಯಿಸಿದ್ದೀನಿ. ಇವಾಗ ನಾವೇನು ರೆಡಿ ಮಾಡಿ ಇಟ್ಕೊಂಡಿದೀವಲ್ಲ ಚಪಾತಿನ, ಈ ಬೆಣ್ಣೆ ಹಾಕಿರೋ ಭಾಗನ ಇದಕ್ಕೆ ಹಾಕೋಬೇಕು. ನೀಟಾಗಿದೆ ಇವಾಗ ಕ್ರಿಸ್ಪಿ ಆಗೋ ತರ ಇಲ್ಲಿ ಬೇಯಿಸ್ಕೋಬೇಕಾಗತ್ತೆ. ಇವಾಗ ನೋಡಿ, ನಾವು ಈ ಭಾಗಕ್ಕೆ ಬೆಣ್ಣೆ ಹಾಕಿಲ್ಲ ಅಲ್ವಾ, ಇವಾಗ ಇದಕ್ಕೂ ಸಹ ಹಾಕೊಂತ ಇದ್ದೀನಿ ನಾನು. ನೋಡಿ, ನಾನು ಇದನ್ನ ಟರ್ನ್ ಮಾಡ್ಕೊಂತ ಇದ್ದೀನಿ. ಇಲ್ಲಾಗಿದೆ ಇಲ್ಲ, ಈ ತರ ಕ್ರಿಸ್ಪಿಯಾಗಿ ಆಗ್ಬೇಕು, ತುಂಬಾ ಚೆನ್ನಾಗಿರುತ್ತೆ ಇದು ಇವಾಗ. ನೋಡಿ, ಇದು ಇವಾಗ ಮೇಲ್ಗಡೆನೂ ಸಹ ಕ್ರಿಸ್ಪಿ ಆಗಿದೆ, ಕೆಳಗಡೆನೂ ಸಹ ಕ್ರಿಸ್ಪಿ ಆಗಿದೆ. ನಾನು ನಿಮಗೆ ತೋರಿಸ್ತೀನಿ. ಈ ಭಾಗ ಇಲ್ಲಿ ನಮ್ಗೆ ನೀಟಾಗಿ ಬೆಂದ್ಕೋಬೇಕಲ್ಲ, ಅದಕ್ಕೋಸ್ಕರ ನಾವು ಈ ತರ ಇದನ್ನ ಬೇಯಿಸ್ಕೋಬೇಕಾಗತ್ತೆ ನೀಟಾಗಿ.
ನೋಡಿ, ಈ ಸೈಡು ಸಹ ಕ್ರಿಸ್ಪಿಯಾಗಿ ಬೆಂದ್ಕೊಂಡಿದೆ. ಈ ತರ ಬೇಯಿಸ್ಕೊಂಡ್ಬಿಟ್ರೆ ಇದು ರೆಡಿ ಆಯ್ತು ಅಂತ. ಇದನ್ನ ಇವಾಗ ನಾನು ಒಂದು ಪ್ಲೇಟಿಗೆ ತೆಗೆದ್ಬಿಡ್ತೀನಿ. ನೋಡಿ, ಇದನ್ನ ಇವಾಗ ನಾನು ಮತ್ತೆ ಒಂದು ತಟ್ಟೆಗೆ ಹಾಕೊಂಡಿದ್ದೀನಿ. ಇದನ್ನ ಹಿಂಗೆ ತಿನ್ನೋದಕ್ಕಾಗಲ್ಲ, ನಾನಿಲ್ಲಿ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಯಾವ ತರ ಕ್ರಿಸ್ಪಿಯಾಗಿದೆ ಅಂದ್ರೆ ನನಗೆ ಕಟ್ ಮಾಡೋದಕ್ಕೂ ಸಹ ಆಗ್ತಾ ಇಲ್ಲ. ನೋಡಿ, ಈ ತರ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಸ್ಮೆಲ್ ತರ ಕಟ್ ಮಾಡ್ತೀವಲ್ಲ, ಸ್ಮೆಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಪಿಜ್ಜಾ ಮಾಡ್ತಾ ಇದಾರೆ ಅನ್ನೋ ತರ ಫೀಲ್ ಬರುತ್ತೆ. ಇದನ್ನ ಇವಾಗ ಒಂದು ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ನಾನಿಲ್ಲಿ ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಇವಾಗ ಇದ್ರ ಮೇಲೆ ನೀಟಾಗಿ ಕೆಚಪ್ನ ಹಾಕೊಂಡು ಸರ್ವ್ ಮಾಡ್ಕೊಂಡು ತಿಂತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಚಪಾತಿ ತಿನ್ನಲ್ಲ ಅಂದಿರೋ ಮಕ್ಕಳು ಮಾತ್ರ ತುಂಬಾ ಇಷ್ಟಪಟ್ಟು ಈ ಚಪಾತಿನ ತಿಂತಾರೆ. ಒಂದೇ ತಿಂತೀನಿ ಅಂತಿರೋರು ಎರಡೆರಡು ಚಪಾತಿನ ತಿಂತಾರೆ. ಹಾಗೆ ಹೆಲ್ತಿಯಾಗಿ ಇರುತ್ತೆ, ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ ಹೆಲ್ತಿ ಫುಡ್ ತಿನ್ನಿಸ್ದಂಗಾಗುತ್ತೆ. ಸೂಪರ್ ಟೇಸ್ಟಿಯಾಗಿ ಮಾತ್ರ ಇರುತ್ತೆ. ಚಪಾತಿ ಮಿಕ್ಕಿದಾಗ ಈ ತರ ನೀವು ಮಾಡ್ಕೊಡಿ ಮಕ್ಕಳಿಗೆ. ಹಾಗಿದ್ರೆ ನಾನು ಮಾಡಿರುವಂತ ಈ ಸ್ನಾಕ್ಸ್ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you.